ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಬಂದು ಸ್ನೇಹಿತರೆ, ಮೇನ್ಲಿ ಏನಂದ್ರೆ ತುಂಬಾ ಕೆಟ್ಟದಾಗಿ ಕಮೆಂಟ್ಸು. ಸೊ ಕೆಲವೊಬ್ರು ಒಳ್ಳೆ ಕಮೆಂಟ್ ಮಾಡಿದ್ದಾರೆ, ಕೆಲವೊಬ್ರು ಕೆಟ್ಟ ಕಮೆಂಟ್ ಮಾಡಿದ್ದಾರೆ. ಸೊ ಎಲ್ಲ ಅವ್ರವ್ರಿಗೆ ಬಿಟ್ಟಿದ್ದು, ಯಾಕಂದ್ರೆ ಅವ್ರವ್ರ ಮನಸ್ಥಿತಿ ಹೆಂಗಿರುತ್ತೆ ಅದೇ ತರಾನೇ ಕಮೆಂಟ್ ಮಾಡೋದು. ಮೇನ್ಲಿ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ವಿಷಯದಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಎಲ್ಲ ಹೇಳಿದ್ದೆ ಬೈಕ್ ಟ್ಯಾಕ್ಸಿ ಬಗ್ಗೆ. ಸೊ ಅದನ್ನೇ ಒಂದು ಪಾಯಿಂಟ್ ಔಟ್ ಮಾಡ್ಕೊಂಡು ಕೆಲವೊಬ್ರೆಲ್ಲ ಕೆಟ್ಟದಾಗೆಲ್ಲ ಬೈಯೋದು, ಆ, ಮತ್ತೆ ವರ್ಸ್ಟ್ ವರ್ಸ್ಟ್ ವರ್ಡ್ ಎಲ್ಲ ಯೂಸ್ ಮಾಡಿದ್ದಾರೆ.
ನನಗೂನು ಕೆಟ್ಟ ವರ್ಡ್ ಯೂಸ್ ಮಾಡಕ್ ಬರುತ್ತೆ, ಆದ್ರೆ ಮಾಡಲ್ಲ.
ಮಾಡೋದಿಲ್ಲ. ಸೊ ಅಂತ ಮನಸ್ಥಿತಿ ನನಗೆ, ಅಂತ ಡಿಪ್ರೆಷನ್ ಆಗಲಿ ಇಲ್ಲ ನನಗೆ. ಸೊ ಸರಿನಾ, ಅವ್ರು ಇರೋರು ಇರಲಿ, ಮಾಡ್ಕೊಳ್ಳಿ. ಸೊ ಇನ್ನೂ ಅದು ಬಂದು ಕೋರ್ಟಲ್ಲಿರೋದ್ರಿಂದಾಗಿ ಅದ್ರ ಬಗ್ಗೆ ಏನು ಜಾಸ್ತಿ ಏನು ಕಮೆಂಟ್ ಏನು ಮಾಡಲ್ಲ. ಬಟ್ ಏನಂದರೆ ಬೇಸಿಕ್ ಏನಿತ್ತು ಲಾಸ್ಟ್ ವಿಡಿಯೋದಲ್ಲಿ ಜಸ್ಟ್ ಒಂದು ಇನ್ಫಾರ್ಮೇಷನ್ಗೋಸ್ಕರ ವಿಡಿಯೋ ಮಾಡಿದ್ದಿದ್ದು. ಸೊ ಹಂಗಾಗಿ ಕೆಲವೊಬ್ರೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು. ಸೊ ಮಾತಾಡ್ಲಿ, ತೊಂದರೆ ಇಲ್ಲ. ಕೆಲವೊಂದು ಕಮೆಂಟಲ್ಲೆಲ್ಲ ಹೆಂಗಿತ್ತು ಅಂತಂದ್ರೆ, ಏಯ್ ನೀನು ಮಾಡೋ, ನೀನು ತಗೊಳ್ಳೋ ಬೈಕು ಗೊತ್ತಾಗುತ್ತೆ, ಯಾರೋ ಹೇಳಿದ್ದು ನಿನಗೆ, ಹಂಗೆ ಹಿಂಗೆ ಅಂತ ಎಲ್ಲ ಯೂಸ್ ಮಾಡಿದ್ದು. ಸೊ ಅಂಥವ್ರಿಗೋಸ್ಕರ ಒಂದು ರೀಪ್ಲೈ ಅಂತ ಹೇಳ್ಬೋದು ಈ ವಿಡಿಯೋ. ಹಾಗೆ ಸ್ನೇಹಿತರೆ, ನೀವು ನೋಡ್ಬೋದು ನಂದು ಆಟೋ ಇದು, yellow board C N G ಗಾಡಿ. ಗಾಡಿ ನಂಬರ್ ಕೂಡ ಹಾಕಿದ್ದೀನಿ. ಕೆಲವೊಬ್ರೆಲ್ಲ ಧಮಕಿ ಹಾಕ್ತಿದ್ರಿ, ಗಾಡಿ ನಂಬರ್ ನೋಡ್ಕೊಳ್ರಪ್ಪ, ಅಷ್ಟೆಲ್ಲ ನೀವು ನಂಗೆ ಧಮಕಿ ಹಾಕ್ತಿದ್ರಲ್ಲ, ಕೆಪಾಸಿಟಿ ಇರೋರು. ಗಾಡಿ ನಂಬರ್ ಹಾಕಿದ್ದೀನಿ, ಲೈವ್ ಆಗಿ ತೋರಿಸಿದ್ದೀನಿ. ಆರ್ ಟಿ ಒದಲ್ಲಿ ಚೆಕ್ ಮಾಡ್ಕೊಳ್ಳಿ, ಒರಿಜಿನಲ್ ಅಡ್ರೆಸ್ಸು ಮತ್ತು ನನ್ನ ಮೊಬೈಲ್ ನಂಬರ್ ಎಲ್ಲ ಇದೆ. ಚೆಕ್ ಮಾಡಿಸ್ಕೊಂಡು ತೆಗೆಸ್ಕೊಂಡು ಬರ್ರಿ, ಆಯ್ತಾ? ಇಲ್ಲ ಊರು ಬಿಟ್ಟೇನು ಹೋಗಿಲ್ಲ, ಸ್ವಂತ ಬಿಲ್ಡಿಂಗು ಸ್ವಂತ ಮನೆ ನಂದಿರೋದು. ಧಮಕಿ ಹಾಕೋರ್ಗೆ ಹೇಳ್ತಿರೋದು ಎಕ್ಸ್ಪೆಷಲಿ. ಇದೇನು ಆಟೋ ನೋಡ್ತಿದ್ದೀರಾ, ಇದು ಬಂದು ಹೊಸ ಗಾಡಿ ತಗೊಂತೀನಿ ಅಂತಂದ್ರೆ ಡಿ ಎಲ್ ಪರ್ಮನೆಂಟ್ ಅಲ್ಲಿ ಮೂರು ಲಕ್ಷ ರೂಪಾಯಿ ಆಗುತ್ತೆ, ಸರಿನಾ? ಟಾಪ್ ರೂಪಿಂಗ್ ಬಂದು ಸಪ್ರೇಟ್ ಆಗುತ್ತೆ, ಹೆಚ್ಚು ಕಡಿಮೆ ಮೂರು ಲಕ್ಷ ಅಂತ ಇಟ್ಕೊಳ್ಳಿ. ಲೋನಲ್ಲಿ ಹೋಯ್ತು ಅಂತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಡಿ ಎಲ್ ಪರ್ಮಿಟ್ ಬಗ್ಗೆ ಹೇಳಿದ್ದು. ಟ್ರಾನ್ಸ್ಫರ್ ಪರ್ಮಿಟ್ ತಗೊಂತೀನಿ ಅಂತಂದ್ರೆ ಏನಿಲ್ಲ ಅಂದ್ರೂ ಒಂದು ಲಕ್ಷ ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಕರೆಂಟು. ಅಂದ್ರೆ ಇದು ಇವತ್ತಿನ ರೇಟಿಗೆ ಮಾರ್ಕೆಟಲ್ಲಿರುವಂತ ರೇಟ್ ಈ ಆಟೋಗೆ. ಮೂರು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನಾನು ಈ ಆಟೋಗೆ ಎಲ್ಲೋ ಬೋರ್ಡಲ್ಲಿ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಗಾಡಿ ಮೇಂಟೆನೆನ್ಸ್ ಅಂತ ನಾವು ಲೆಕ್ಕ ಮಾಡ್ಕೊಂಡ್ರು ಕೂಡ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ. ಅದ್ರ ಜೊತೆಗೇನೆ ಎಂಟು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ, ಮೂವತ್ತು ಸಾವಿರ ರೂಪಾಯಿ ಆಯ್ತು, ಮೂವತ್ತೆರಡು ಆಗುತ್ತೆ. ಬಟ್ ಮೂವತ್ತು ಸಾವಿರ ಅಂತ ಲೆಕ್ಕ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಮೀಟರ್ ಪಾಸಿಂಗು, ನಮ್ಮ ಯೂನಿಫಾರ್ಮು, ಆಮೇಲೆ ಬೇರೆ ಬೇರೆ ಸಣ್ಣ ಪುಟ್ಟ ಖರ್ಚುಗಳು, ಆರ್ ಟಿ ಒದವರಾಗ್ಲಿ ಏನಾದರೂ ಒಂದು ಪೊಲೀಸು ಬಿಡಿ, ಅದೆಲ್ಲ ಗಾಡಿಗೂ ಬಂದೇ ಬರುತ್ತೆ. ರೂಲ್ಸ್ನ ನಾವು ತಪ್ಪಿದ್ರೆ ಸೊ ಅದನ್ನ ಇನ್ಕ್ಲೂಡ್ ಮಾಡೋದು ಬೇಡ. ಏನಿಲ್ಲ ಅಂದ್ರೂ ಅಂದಾಜಾಗೆ ಒಂದು ಮೂವತ್ತೈದಿಂದ ನಲ್ವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಈ ಆಟೋಗೆ ಇಡಬೇಕು, ಸರಿ? ನಾವು ಒಂದು ಹೊಸ ಆಟೋ ತಗೊಂಡ್ರೆ ಬಂಡವಾಳ ಎಷ್ಟು ಹಾಕಿದ್ದೀರಿ? ಮೂರು ಲಕ್ಷ ಹಾಕಿದ್ದೀವಿ. ಒಂದ್ ದಿನಕ್ಕೆ ಎಷ್ಟಪ್ಪ ಸಂಪಾದನೆ ಮಾಡ್ತೀವಿ ಆಟೋದಲ್ಲಿ? ಸಂಪಾದನೆ ಬಂದು ಒಂದ್ ಎರಡ್ ಸಾವಿರ ರೂಪಾಯಿ ಮಾಡ್ತೀವಿ ಅನ್ಕೊಳ್ಳಿ ಆವ್ರೇಜ್ ಆಗಿ, ಸರಿನಾ? ಒಟ್ಟು ಎಷ್ಟಾಯ್ತು? ಅದರಲ್ಲಿ ಗ್ಯಾಸ್ ಕೂಡ ಖರ್ಚಾಗುತ್ತೆ. ಒಂದ್ ಗ್ಯಾಸ್ ಒಂದ್ ನಾನ್ನೂರು ರೂಪಾಯಿ ತೆಗ್ದಾಕಿ ಸಾವಿರದ ಆರ್ನೂರು ರೂಪಾಯಿ. ಅದ್ರಲ್ಲಿ ಒಂದು ನೂರು ರೂಪಾಯಿ ಮೇಂಟೆನೆನ್ಸ್ ಅಂತ ಗಾಡಿ ಖರ್ಚು ಅದು ಇದು ಅಂತ ತೆಗೆದ್ರಾಗ ಸಾವಿರದ ಐನೂರು ರೂಪಾಯಿ ನಾವು ದುಡಿಯುತ್ತೀವಿ, ಸರಿನಾ? ಇದು ಆಟೋದಲ್ಲಿ ಎಷ್ಟು ಬಂಡವಾಳ ಹಾಕ್ಬಿಟ್ಟು ಮೂರು ಲಕ್ಷ ಫುಲ್ ಕ್ಯಾಶ್ ಗಾಡಿ ತಗೊಂಡ್ರೆ, ಲೋನ್ ಹಾಕೊಂಡ್ರೆ ಬಡ್ಡಿ ಎಕ್ಸ್ಟ್ರಾ ಆಗುತ್ತೆ, ಲೋನ್ ತಗೊಂಡ್ರೆ ಜಾಸ್ತಿ ಆಗುತ್ತೆ. ಲೋನ್ನ ನಾವು ಲೆಕ್ಕಾಚಾರ ಮಾಡೋದು ಬೇಡ.
ಅವಾಗ ಎಕ್ಸ್ಟ್ರಾ ಅಮೌಂಟ್ ಆಗ್ಬಿಡುತ್ತೆ. ಬಟ್ ಏನಂತಂದ್ರೆ ವಿತೌಟ್ ಲೋನ್ ಮೂರ್ ಲಕ್ಷ ಬಂಡವಾಳ ಹಾಕಿದ್ರೆ ಡಿ ಎಲ್ ಪರ್ಮಿಟ್ ಅಲ್ಲಿ ಇಷ್ಟೆಲ್ಲ ಖರ್ಚಿದೆ. ಒಂದು ಆಟೋಗಿದೆ ಹೇಳ್ತಿರೋದು, ಯೆಲ್ಲೋ ಪ್ಲೇಟು. ಇದಕ್ಕೆ ಮತ್ತೆ ಬ್ಯಾಡ್ಜು ಅವು ಇವು ಮಣ್ಣು ಮಸಿ ಅಂತ ಎಕ್ಸ್ಟ್ರಾ ಇದಾವೆ. ಸೊ ಅದನ್ನೆಲ್ಲ ಮಾಡೋದ್ ಬೇಡ ಲೆಕ್ಕ, ಜಸ್ಟ್ ನಾನು ಹೇಳ್ತಿರೋದು ಸಿಂಪಲ್ ಆಗಿ. ಇನ್ ಕೆಲವೊಬ್ರೆಲ್ಲ ಕೇಳ್ತಿದ್ರೆ ನೀನ್ ಬೈಕ್ ತಗೊಳ್ಳೋ ಅಂತ ಅನ್ಬಿಟ್ಟು, ನನ್ನ ಹತ್ರ ಬೈಕ್ ಇಲ್ಲ ಅಂತಲ್ಲ, ಬೈಕ್ ಕೂಡ ತೋರಿಸ್ತೀನಿ ಬರ್ರಿ. ಇದೇ ನೋಡ್ರಪ್ಪ ನನ್ನ ಬೈಕು, ಎರಡ್ ಸಾವಿರದ ಹದಿಮೂರು ಮಾಡ್ಲು, ಡಿಸ್ಕವರ್ ಹಂಡ್ರೆಡು. ಈ ನಂಬರ್ ಹಾಕಿದ್ರು ಕೂಡ ಧಮಕಿ ಹಾಕೋರ್ಗೆ ಹೇಳ್ತೀನಿ ನೋಡ್ರಿ, ಈ ನಂಬರ್ ನೋಡ್ರಿ, ಗಾಡಿ ನಂಬರು ಆರ್ ಟಿ ಓದಲ್ಲಿ ಹಾಕ್ರಿ, ನನ್ನ ನಂಬರ್ ನನ್ನ ಹೆಸರಲ್ಲಿ ಐತೆ, ತೆಗಿಬೋದು, ಸರಿನಾ? ಧಮಕಿ ಹಾಕೋದಕ್ಕೆಲ್ಲ ಬರಬೇಡಿ, ಧಮಕಿಗೆಲ್ಲ ನಾವು ಎದುರೋರಲ್ಲ. Discover hundred. ಈ ಬೈಕ್ ಏನಿದೆ, ನಾನು ಎರಡ್ ಸಾವಿರದ ಹದಿಮೂರಲ್ಲಿ ಗಾಡಿ ಎಷ್ಟಕ್ಕಪ್ಪ ತಗೊಂಡಿದ್ದು ಅಂತಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ತಗೊಂಡಿದ್ದು, ಸರಿನಾ? ಇದರಲ್ಲಿ ನಾನು ಬೈಕ್ ಟ್ಯಾಕ್ಸಿ ಮಾಡೋಕ್ಕಾಗಲ್ವಾ? ಮಾಡ್ಬೋದಲ್ವಾ? ನಾನು ಯಾಕೆ ಆಟೋದಲ್ಲೇ ಮಾಡಬೇಕು? ಯಾಕೆ ನಾನು ಇಲ್ಲಿ ಬೈಕಲ್ಲಿ ಮಾಡಬಾರ್ದು? ಯಾರು ತಡೆದವ್ರೆ? ತಡೆದಿಲ್ಲ ಯಾರೂ. ಯಾಕಂದ್ರೆ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ ಅಂತ ಇರ್ತವೆ, ಅದು ಕಷ್ಟ ಬಂದಾಗನೇ
ಆ ಕಷ್ಟದ್ದು ಅರಿವಾಗೋದು, ಅಲ್ಲಿಗಂಟ ಏನೂ ಅರಿವಾಗಲ್ಲ.
ನಾನು ಯಾಕೆ ಬೈಕ್ ಟ್ಯಾಕ್ಸಿ ಮಾಡ್ಬೋದು? ಏನು ಅಟ್ಯಾಚ್ ಮಾಡ್ಕೊಳಲ್ಲ ಅಂತ ಈ ಗಾಡಿನ ಮಾಡ್ಕೊಂತಾರಲ್ವಾ? ಕಂಡೀಷನ್ ಇದೆ, ಎಫ್ ಸಿ ಇದೆ. ಈ ಗಾಡಿಗೆ ಎಷ್ಟಪ್ಪ ನಾನು ಕಟ್ತೀನಿ ಅಂತಂದ್ರೆ ಇನ್ಶೂರೆನ್ಸು ಒಂಬೈನೂರು ರೂಪಾಯಿ ವರ್ಷಕ್ಕೆ. ಒಂದ್ಸತಿ ಎಮಿಷನ್ ಟೆಸ್ಟಿಂಗ್ ಒಂದು ಮಾಡಿಸ್ತೀನಿ. ಸೊ ನಾನು ಹೇಳೋದು, ನಾನು ಈ ಆಟೋ ಏನಿದೆ, ಈ ಆಟೋನ ಸೇಲ್ ಮಾಡಿದ್ರೆ ಇವತ್ತು ಇವತ್ತು ಆ ನಾನು ಹೇಳ್ತಿರೋದು ಸೆಕೆಂಡಲ್ಲಿ ನಾನು ಸೇಲ್ ಮಾಡಿದ್ರೆ ಎರಡೂವರೆ ಲಕ್ಷ ರೂಪಾಯಿ ಸಿಗುತ್ತೆ, ಜಾಸ್ತಿನೇ ಸಿಗುತ್ತೆ. ಬಟ್ ಏನಾದ್ರೆ ನಾನು ಎರಡೂವರೆ ಲಕ್ಷ ರೂಪಾಯಿ ಲೆಕ್ಕ ಮಾಡ್ಕೊಂತ ಇದೀನಿ. ಇದ್ರಲ್ಲಿ ಸಿಗುವಂತ ದುಡ್ಡನ್ನ ಆಟೋನ ಒಂದ್ ವೇಳೆ ಕೊಟ್ರೆ ಎರಡೂವರೆ ಲಕ್ಷ ರೂಪಾಯಿ ಬರುತ್ತೆ. ಎರಡೂವರೆ ಲಕ್ಷ ರೂಪಾಯಿ ನಾನು ತಗೊಂಡೋಗಿ ಬ್ಯಾಂಕಲ್ಲಿ ಎಫ್ ಡಿ ಮಾಡಿದ್ರು ಕೂಡ ಇವತ್ತು ಏಳು ಪರ್ಸೆಂಟ್ ನಡೀತಾ ಇದೆ, ಸರಿನಾ, ಎಫ್ ಡಿಗೆ. ಸೊ ಹದಿನೇಳು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಸಿಗುತ್ತೆ. ಸೊ ಅದೇ ಹದಿನೇಳು ಸಾವಿರ ರೂಪಾಯಿನ ಕೊಟ್ಟು ನನ್ನ ಬೈಕಲ್ಲಿ ಯಾಕೆ ನಾನು ಬಾಡಿಗೆ ಹೊಡಿಬಾರ್ದು ಹೇಳಿ? ಏನಿಲ್ಲ ಅಂದ್ರೆ ಒಂದ್ ದಿನಕ್ಕೆ ನಾವು ಆಟೋದಲ್ಲಿ ದುಡಿತಾ ಇರೋದೇ ಅಷ್ಟೇ. ಡೈಲಿ ಒಂದ್ ಸಾವಿರ ರೂಪಾಯಿನೇ ಸಿಗ್ನೆ ಖರ್ಚೆಲ್ಲ ಕಳೆದು ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ ಅಷ್ಟು ದುಡಿತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ಏನ್ ಮಾಡ್ತಾರೆ ಅವರು. ಯಾರೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಾರೆ ಅವ್ರು ಒಂದೂವರೆ ಸಾವಿರ ರೂಪಾಯಿ ಅಷ್ಟು ದುಡ್ದೇ ದುಡಿತಾರೆ, ಸರಿನಾ? ಅದ್ರಲ್ಲಿ ಐನೂರು ರೂಪಾಯಿ ಖರ್ಚು ಹೋಗ್ಲಿ, ಪೆಟ್ರೋಲು, ಗಾಡಿ ಮೇಂಟೆನೆನ್ಸ್ ಅಂತ ಅಂದ್ಬಿಟ್ಟು, ಆದ್ರೂನು ಒಂದ್ ಸಾವಿರ ರೂಪಾಯಿ ಲಾಭ. ತಿಂಗಳಿಗೆ ಎಷ್ಟಾಯ್ತು? ಮೂವತ್ ಸಾವಿರ ರೂಪಾಯಿ. ಇನ್ನೇನ್ ಬೇಕು? ನಾನ್ ಮೂರ್ ಲಕ್ಷ ಬಂಡವಾಳ ಹಾಕ್ಬಿಟ್ಟು ನಾನು ಆಟೋದಲ್ಲಿ ದುಡಿತಾ ಇರೋದು ಅದೇ ದುಡ್ಡು. ಏನ್ ಬೈಕ್ ಟ್ಯಾಕ್ಸಿಗಿಂತ ಒಂದ್ ಐದ್ ಸಾವಿರ ರೂಪಾಯಿ ಜಾಸ್ತಿ ದುಡಿಬೋದೇನೋ ಆಟೋದಲ್ಲಿ. ಬಟ್ ಏನಂದ್ರೆ ಬೈಕ್ ಟ್ಯಾಕ್ಸಿ ಮಾಡ್ಬೋದಲ್ವಾ, ಕಮ್ಮಿನಲ್ಲೇ ಆಗುತ್ತಲ್ವಾ, ಒಳ್ಳೆ ಕಲರ್ ಡ್ರೆಸ್ ಅಲ್ಲಿ ತಿರ್ಗಾಡ್ಬೋದು, ಯೂನಿಫಾರ್ಮ್ ಹಾಕಂಗಿಲ್ಲ, ಏನ್ ಟೆನ್ಷನ್ ಇಲ್ಲ. ಈ ನಮ್ಮ ಆಟೋಗಳಿಗೆ ಪೊಲೀಸರ ಕಾಟ ಒಂದು, ಏ ಇಲ್ಲಿ ನಿಲ್ಸ್ಬೇಡ ತೆಗಿಯಪ್ಪ, ಮುಂದೆ ಹೋಗೋ ಬಾರೋ ಅಂತ ಅವ್ರದ್ದು ಕಾಟ. ಇದೇನು ಪ್ರಾಬ್ಲಮ್ ಇರೋದಿಲ್ವಲ್ಲ. ಆರ್ ಟಿ ಓದವ್ರು ಹಿಡಿದ್ಬಿಟ್ಟು ಏನಿಲ್ಲ ಅಂದ್ರೂ ಒಂದಲ್ಲ ಒಂದ್ ಪ್ರಾಬ್ಲಮ್ ಮಾಡೇ ಮಾಡ್ತಾರೆ. ಮತ್ತೆ ಆಟೋಗಳಿಗೆ ಒನ್ ವೇಗಳಂತೆ, ಅಲ್ಲಿ ನಿಲ್ಸಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ, ಇಲ್ಲಿ ಬರಂಗಿಲ್ಲ, ಮತ್ತೆ ಎಲ್ಲೆಲ್ಲೋ ಅಂದ್ರೆ ಅಲ್ಲೆಲ್ಲ ನಿಲ್ಸಂಗಿಲ್ಲ ಅಂತ ಎಲ್ಲ ಮತ್ತೆ ಈ ಕತೆಗಳು ಬೇರೆ ಹೊಡಿತಾರೆ. ಎಲ್ಲಾದ್ರೂ ಒಂದ್ ಕಡೆ ಪಾರ್ಕಿಂಗ್ ಮಾಡ್ಬಿಟ್ರೆ ಏನೋ ಆಟೋದವ್ರ ಏನೋ ಕಳ್ತನ ಮಾಡೋ ತರ, ಅವ್ರ ಮನೆಗೆ ಹೋಗಿ ಕದ್ದು ತಿನ್ನೋ ತರ ಆ ಒಬ್ಬೊಬ್ರು ಇರ್ತಾರೆ. ಕೆಲವೊಂದು ಏರಿಯಾಗಳಿಗೆಲ್ಲ ಹೋಗ್ಬಿಟ್ರೆ ಕೆಲವೊಬ್ರು ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಅವ್ರಿದ್ದಾರೆ. ಅವರು ಅವ್ರೇನ್ ಗೊತ್ತಾ, ಏ ಆಟೋನ ಇಲ್ಲಿ ನಿಲ್ಸ್ಬೇಡ್ರಿ, ತಗೊಂಡೋಗ್ರಿ, ಕಳ್ತನ ಜಾಸ್ತಿ ಐತೈತೆ ಅನ್ನೋ ಕತೆ ಹೊಡಿಯೋರು ಜಾಸ್ತಿ ಇದಾರೆ. ಸೊ ಇಂಥವ್ರೆಲ್ಲ ಇದಾರೆ. ಏನಕ್ಕೆ ನಾವು ಆಟೋ ಓಡಿಸ್ತೀವಿ ಅಂತ ಅಂದ್ಬಿಟ್ಟು, ಯಾಕೆ ಹೇಳಿ ನಿಯತ್ತಿಂದ ಬದುಕ್ತೀವಲ್ಲ, ಅದಕ್ಕೋಸ್ಕರ ಏನ್ ಮಾಡ್ತಾರೆ ಈ ತರ ಕತೆಗಳು ಸುಳ್ಳು ಹೇಳೋದು ಮತ್ತೆ ದಬ್ಬಾಳಿಕೆ ಮಾಡೋದು ಜಾಸ್ತಿ ಆಟೋದವ್ರ ಮೇಲೆ. ಸೊ ಅದೇ ಬೈಕ್ ಟ್ಯಾಕ್ಸಿ ಮಾಡ್ಕೊಳೋಣ ಬಿಟ್ರೆ ಟೆನ್ಷನ್ ಏನಿದೆ, ಯಾರೇ ಕೇಳ್ತಾರೆ. ಹೆಂಗಿದ್ರು ಈ ಗಾಡಿ ಕೊಟ್ಬಿಟ್ರೆ ಒಂದ್ ವೇಳೆ ನಾನು ಎರಡೂವರೆ ಲಕ್ಷ ಬರುತ್ತೆ, ಅದ್ರಲ್ಲಿ ಅದು ಹದಿನೇಳು ಸಾವಿರ ರೂಪಾಯಿ ಅಷ್ಟು ನನಗೆ ವರ್ಷಕ್ಕೆ ಬ್ಯಾಂಕ್ ಬಡ್ಡಿ ಕೂಡ ಬರುತ್ತೆ, ಎಫ್ ಡಿದು ಬಡ್ಡಿ. ಸೊ ಅದನ್ನ ಗಾಡಿ ಮೇಂಟೆನೆನ್ಸ್ ನಾನು ಬೈಕ್ ಅಂತ ಹೋದ್ರು ಏನ್ ಹೋಗ್ಬಿಡುತ್ತೆ ಅಮ್ಮಮ್ಮ ಅಂತ ಅಂದ್ರೆ, ಎರಡು ಟೈರ್ ಹೋಗ್ಬೋದು, ಒಂದು ಚೈನ್ಸ್ ಪಾಕೆಟ್ ಹೋಗ್ಬೋದು ಅಲ್ವಾ, ಇಷ್ಟ ತಾನೇ. ಎರಡು ಟೈರ್ಗೆ ಎಷ್ಟಪ್ಪ, ಆರು ಸಾವಿರ ರೂಪಾಯಿ ಅಂತ ಇಟ್ಕೊಂಡ, ಮೂರ್ ಮೂರು ಸಾವಿರ ರೂಪಾಯಿ ಒಂದ್ ಜೊತೆ ಟೈರು. ಆಮೇಲೆ ಸಣ್ಣ ಪುಟ್ಟ ಒಂದು ಇಂಜಿನ್ ಆಯಿಲು, ಇಂಜಿನ್ ಆಯಿಲ್ ಎಷ್ಟೋ ಒಂದು ನಾನ್ನೂರು ರೂಪಾಯಿ ಶೆಲ್ ಬಂಕಲ್ಲಿ ನಾವು ಚೇಂಜ್ ಮಾಡಿಸ್ಕೊಂಡ್ರೆ, ಎಲ್ಲಿ ಮಾಡಿಸ್ಕೊಂಡ್ರು ಅಷ್ಟೇ ನಾನ್ನೂರು ಐನೂರು ರೂಪಾಯಿ. ಸೊ ಒಂದು ಬೈಕಲ್ಲಿ ಏನಿಲ್ಲ ಅಂತಂದ್ರೂ ಒಂದು ನನಗೆ ವರ್ಷಕ್ಕೆ ಜಾಸ್ತಿ ಖರ್ಚು ಅಂದರೆ ಇನ್ಶೂರೆನ್ಸ್ ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳಿ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡ್ರೆ. ಅದೇ ನಾನು ಆಟೋದಲ್ಲಿ ಮಾಡ್ತೀನಿ ಅಂತಂದರೆ ಡ್ಯೂಟಿನ ಏನಿಲ್ಲ ಅಂದ್ರೂ ಎಲ್ಲ ಖರ್ಚು ಇನ್ಕ್ಲೂಡ್ ಮಾಡಿದ್ರು ಒಂದು ನಲ್ವತ್ತು ಸಾವಿರ ರೂಪಾಯಿ ಬೇಕು ನನಗೆ. ಇನ್ಶೂರೆನ್ಸು, ಎಫ್ ಸಿ, ಅವು ಏನೇನಿದೆ ಮಣ್ಣು ಮಸಿ ಸಣ್ಣ ಪುಟ್ಟ ಖರ್ಚುಗಳು, ಆಯಿಲ್ ಚೇಂಜಿಂಗು ಎಲ್ಲ ಮಾಡಿದ್ರು ನಲ್ವತ್ತು ಸಾವಿರ ರೂಪಾಯಿ ಬೇಕು. ಸೊ ಅರ್ಧಕ್ಕರ್ಧ
ದುಡ್ಡು ಉಳೀತದೆ. ಸೊ ಯಾಕೆ ಟೆನ್ಷನ್ ತಗೋಬೇಕು, ಬೈಕ್ ಟ್ಯಾಕ್ಸಿನೇ ಮಾಡ್ಬೋದಲ್ಲ.
ಸೊ ನೋಡಿದ್ರಲ್ಲ ನನ್ನ ಬೈಕು, ನನ್ನ ಆಟೋ ಏನೋ ಇದೆ, ಬೈಕು ಇದೆ. ಸೊ ನನ್ನ ಬೈಕಲ್ಲೇ ನಾನೇನು ಬೈಕಲ್ಲೇ ಡ್ಯೂಟಿ ಮಾಡಬೇಡಿ ಅಂತ ಯಾರು ನನ್ನ ತಡೆದಿಲ್ಲ. ನಾನು ಅಟ್ಯಾಚ್ ಮಾಡ್ಕೊಂಡ್ರೆ ನಾನು ಕೂಡ ಡ್ಯೂಟಿ ಮಾಡ್ಬೋದು, ಸರಿನಾ? ಯಾವುದೇ ಥರ ರೀಮಾರ್ಕ್ ಆಗಲಿ ಇಲ್ಲ ನನ್ನನ್ನು ಬ್ಲಾಕ್ ಮಾಡಿದಾರ ಅಂತ ಎಂಥದೂ ಇಲ್ಲ. ಬಟ್ ಏನಂತಂದ್ರೆ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಒಂದು ನಿಯಮ ಅಂತ ಇರುತ್ತೆ. ಆ ನಿಯಮನ ಮೀರಿ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಹೆಚ್ಚು ಕಡಿಮೆ ಆಯ್ತು ನಾಳೆ ದಿವಸ ರೋಡಲ್ಲಿ ಆಕ್ಸಿಡೆಂಟೇ ಆಯ್ತು ಏನಾದ್ರು, ಯಾವನಾದ್ರೂ ಕ್ಲೈಮ್ ಮಾಡ್ತಾನ? ಈ ನಮ್ಮ ಆಟೋದಲ್ಲಿ ಎಲ್ಲೋ ಬೋರ್ಡ್ ನಾವು ಇಟ್ಕೊಂಡಿರ್ತೀವಿ, ಇದ್ರಲ್ಲೇನೆ ಏನಾದ್ರು ಹೆಚ್ಚು ಕಡಿಮೆ ಪ್ರಾಬ್ಲಮ್ ಆಯ್ತು ಅಂದ್ರೆ ಎಷ್ಟು ಅಲಿಸ್ತಾರೆ ಗೊತ್ತಿದ್ಯಾ ನಿಮ್ಗೆ? ಆಟೋಗೇನೆ ಏನಾದ್ರು ಒಂದು ಹೆಚ್ಚು ಕಡಿಮೆ ಏನಾದ್ರು ಒಂದು ಪ್ರಾಬ್ಲಮ್ ಆಯ್ತು, ಏನಾದ್ರು ಒಂದು ಗಾಡಿಗೆ ಯಾರಾದ್ರೂ ಹೋಗಿ ಆಕ್ಸಿಡೆಂಟ್ ಆಯ್ತು, ಇಲ್ಲ ಸ್ಪಾಟೇ ಆದ್ರು ಏನಾದ್ರು ಆಯ್ತು ಅಂದ್ರೆ ಎಷ್ಟು ಅಲಿಸ್ತಾರೆ ಗೊತ್ತಿದ್ಯಾ? ಆಟೋಗೆ ಪರ್ಮಿಟು, ಇನ್ಶೂರೆನ್ಸು, ಎಫ್ ಸಿ ಮತ್ತೆ meter slip, meter passing, permit ಅದು ಎಲ್ಲಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರು ಕೂಡ ಏನಾದ್ರೂ ಒಂದು ಹೆಚ್ಚು ಕಡಿಮೆ ಆದ್ರೆ, ಒಂದು ಆಕ್ಸಿಡೆಂಟು ಏನೋ ಆಯ್ತು ಅಂತಂದ್ರೆ ಎಷ್ಟು ಅಲಿಸ್ತಾರೆ ಗೊತ್ತಿದ್ಯಾ ಯಾರಿಗಾದ್ರೂ? ಅದು ಅನ್ಭವ ಯಾರು ಅನುಭವಿಸಿರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಬಂದು ಕಮೆಂಟು ಹಾಕೋದು ಈಸಿ ಇದೆ, ಸರಿನಾ? ಬಟ್ ಏನಂತಂದ್ರೆ ಸ್ವಲ್ಪ ಯೋಚನೆ ಮಾಡ್ರಿ, ಯಾಕೆ ಹೇಳ್ತಾರೆ ಏನು ಎತ್ತ ಅಂತ. ಸೊ ಸುಮಾರು ಜನಕ್ಕೆ ಅನ್ಸುತ್ತೆ ಯಾಕೆ ನಮ್ಮನ್ನ ತಡಿಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಓಪನ್ ಆಗಿ ಹೇಳ್ಬೋದು, ಬಟ್ ಹೇಳೋದಿಲ್ಲ. ಟೈಮ್ ಬಂದಾಗ ಹೇಳ್ತೀನಿ ಯಾಕೆ ಏನು ತಡೀತಾರೆ, ಏನು ರೀಸನ್ ಅಂತ ಅಂದ್ಬಿಟ್ಟು. ನೋಡೋಣ, ಟೈಮ್ ಬರಲಿ, ಅವಾಗ ಹೇಳಿದ್ರಾಯ್ತು. ಒಂದು ಆಟೋ ಇಟ್ಕೊಂಡಿರೋರು ಇಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ, ಸರಿನಾ? ಇದೆಲ್ಲ ಫೇಸ್ ಮಾಡಿಬಿಟ್ಟು ಲಾಸ್ಟಿಗೆ ಏನು ಒಂದು ಎಲ್ಲೋ ಪೇ ಪ್ಲೇಟ್ ಇರೋದಿಲ್ಲ ಬೈಕ್ಗೆ, ಸರಿನಾ? ಅದಕ್ಕೆ ಪರ್ಮಿಟ್ ಇರೋದಿಲ್ಲ, ಏನಿರಲ್ಲ. ಸೊ ಈ ಇಷ್ಟೆಲ್ಲ ಬಂಡವಾಳ ಮೂರು ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗುವಂಥ ಬೈಕಲ್ಲಿ ಡೈಲಿ ಒಂದೊಂದು ಸಾವಿರ ರೂಪಾಯಿ ದುಡ್ಕೊಂಡು ಹೋದ್ರೆ ಯಾರಿಗೆ ತಾನೇ ಕೋಪ ಬರಲ್ಲ. ಆ ರೀಸನ್ ಇಂದಾನೆ ನಮ್ಮ ಆಟೋ ಡ್ರೈವರ್ಗಳೆಲ್ಲ ತಿರುಗಿ ಬೀಳ್ತಿರೋದು. ಇದೆಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ ಆಗಕ್ಕೆ ರೀಸನ್. ಕೆಲವೊಬ್ರೆಲ್ಲ ಕೇಳ್ತಿದ್ರು ಆಟೋನ ಬ್ಯಾನ್ ಮಾಡ್ಬೇಕು ಅಂತ. ಅಲ್ಲ, ಐವತ್ತು ಅರವತ್ತು ವರ್ಷದಿಂದ ನಡ್ಕೊಂಡ್ ಬರ್ತಿದೆ ಆಟೋ, ಸರಿನಾ? ಎಷ್ಟು ಈಸಿಯಾಗೆ ಬ್ಯಾನ್ ಮಾಡೋಕ್ಕಾಗುತ್ತಾ? ಹಾಂ, ಅದಕ್ಕೆ ಅಪ್ರೂವಲ್ ಇರೋದು ಸೆಂಟ್ರಲ್ ಗೌರ್ಮೆಂಟಿಂದ. ಅದಕ್ಕೋಸ್ಕರ ಮೀಟ್ರ್ ಎಲ್ಲ ಕೊಟ್ಟಿದ್ದಾರೆ. ಯಾವನ್ ಮೇಲೂ ಡಿಪೆಂಡ್ ಆಗಬೇಕು ಅಂತ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಈ ಅಗ್ರಿಕೇಟ್ ಕಂಪ್ನಿಯಲ್ಲಿ ಗಾಡಿಗಳನ್ನ ಅಟ್ಯಾಚ್ ಮಾಡಬಾರ್ದು ಅನ್ನೋದೇ ರೂಲ್ಸ್ ಇದೆ. ಬಟ್ ಏನ ಅಂತಂದ್ರೆ ಯೂಸ್ ಮಾಡ್ಕೊಂತ ಇದ್ದಾರೆ. ಯಾಕಂದ್ರೆ ಒಂದು ಟೈಮಿಂಗ್ಸ್ ಫಾಲೋ ಮಾಡ್ಬೋದು. ಆಟೋಗಳಿಗೇನೆ ಒಂದು ರೂಲ್ ಇದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ. ಅದೇನಪ್ಪ ಅಂತಂದ್ರೆ ಈ ಗಾಡಿ ಯಾವುದೇ ಅಗ್ರಿಕೇಟರ್ ಕಂಪ್ನಿ ಅಂಡರ್ ಅಲ್ಲಿ ಕೆಲಸ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಬಟ್ ಏನಂತಂದ್ರೆ ಟೈಮ್ ಉಳಿಯುತ್ತದೆ, ಸ್ವಲ್ಪ ಫಾಸ್ಟ್ ಆಗಿ ಡ್ಯೂಟಿ ಬರುತ್ತೆ ಅನ್ನೋ ರೀಸನ್ಗಷ್ಟೇನೆ ಮಾಡ್ತಿರೋದು. ಅದಕ್ಕೆ ಕೊಟ್ಟಿರೋದು ಗೌರ್ಮೆಂಟ್ ಅವರು ಮೀಟ್ರು. ಈ ಅಗ್ರಿಕೇಟರ್ ಕಂಪ್ನಿಗಳಿಗೆಲ್ಲ ಬಂದು ಒಂಥರ ಆಳ್ ತರ ಕೆಲಸ ಮಾಡ್ತಿದ್ದಾರೆ. ಬಟ್ ಏನಂದ್ರೆ ಆಟೋದವ್ರಿಗೆ ಆ ಥರ ಇಲ್ಲ. ಸೊ ಆದ ರೀಸನ್ ಇಂದಾನೆ ಯಾವನಾದ್ರೂ ಅನ್ಕೊಂಡಿದ್ರೆ ಆಟೋ ಬ್ಯಾನ್ ಆಗುತ್ತೆ, ಬ್ಯಾನ್ ಆಗ್ಬಿಡ್ಬೇಕು, ಬ್ಯಾನ್ ಮಾಡ್ಬೋದು ಅಂತಂದ್ರೆ ಜಸ್ಟ್ ಒಂದು ಕನ್ಸು ಅಂತ ಹೇಳ್ಬೋದು ಅಷ್ಟೇನೆ ಹೊರತು ಅಷ್ಟು ಈಸಿಯಾಗಿ ಆಗೋದಿಲ್ಲ, ಸರಿನಾ? ಇದಕ್ಕಿರೋ ಅಂಥದ್ದೇ ಒಂದು ಗತ್ತು ಬೇರೆ ಇದೆ. ಅದನ್ನೆಲ್ಲ ನಾನು ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಹೋಯ್ತಾ ಹೋಯ್ತಾ ನಿಮ್ಗೇನೆ ಗೊತ್ತಾಗುತ್ತೆ ಅದೇನು ಅಂತ. ಈ ಬೈಕ್ ಟ್ಯಾಕ್ಸಿ ಅನ್ನೋದು ನಿನ್ನೆ ಮೊನ್ನೆಯಿಂದ ಬಂದಿರೋದು, ಒಂದು ಐದಾರು ವರ್ಷದಿಂದ ಆಪರೇಟ್ ಆಗ್ತಿರ್ಬೇಕೇನೋ. ಐವತ್ತು ಅರವತ್ತು ವರ್ಷದಿಂದ ಆಟೋ ಅನ್ನೋದು ಒಂದು ಫೀಲ್ಡ್ ಸರ್ವಿಸ್ ಕೊಟ್ಕೊಂಡ್ ಬರ್ತಿದೆ. ಇವಾಗ ಐದಾರು ವರ್ಷದಿಂದ ಬಂದಿರ್ಬೇಕು ಈ I taxi, bike taxi ಅನ್ನೋದು. ಅದು ಬೇರೆ ಏನಂದ್ರೆ ಎಲ್ಲೋ ಪ್ಲೇಟ್ ಅಲ್ಲಿ ಇಲ್ಲ. ಸೊ ಎಲ್ಲರಿಗೂ ಕೋಪ ಬಂದೇ ಬರುತ್ತೆ. ಒಬ್ಬೊಬ್ರು ತಡೆದೇ ತಡೀತಾರೆ. ಅದನ್ನೇ ಕೆಲವೊಬ್ರೆಲ್ಲ ನೋಡ್ಬೇಕು, ವಿಡಿಯೋ ಮಾಡ್ಕೊಂಡು ಏನ್ ವ್ಯೂಸ್ ಬರೋಕ್ಕೋಸ್ಕರ ಅಪ್ಲೋಡ್ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಯೂಟ್ಯೂಬ್ ಅಲ್ಲಿ. ಸೊ ಅದೆಲ್ಲ ಚೆನ್ನಾಗ್ ಅನ್ಸಲ್ಲ. ಯಾಕಂದ್ರೆ ಕೇಳೇ ಕೇಳ್ತಾರೆ, ಯಾರಿಗಾದ್ರೂ ಆದ್ರೂ ಹೊಟ್ಟೆ ಉರ್ದೇ ಉರಿತದೆ. ಸೊ ನೋಡೋಣ ಬೈಕ್ ಟ್ಯಾಕ್ಸಿ ಇದು ಏನಾಗುತ್ತೆ ಏನು ಅಂತ. ಸುಮಾರು ಜನಕ್ಕೆ ಆಸೆ ಇದೆ, ನಾನು ಕೂಡ ಆಟೋ ಬಿಟ್ಟು ಬೈಕ್ ಟ್ಯಾಕ್ಸಿ ಓಡಿಸ್ಲಿ ಅನ್ನೋದನ್ನ. ಒಂದ್ ವೇಳೆ ಏನಾದ್ರು ಆ ತರ ಫುಲ್ ಪರ್ಮಿಷನ್ ಕೊಡ್ತು ಅಂದ್ರೆ ನಾನು ಆಟೋ ಕೊಟ್ಬಿಟ್ಟು ಆರಾಮ ಬೈಕ್ ಟ್ಯಾಕ್ಸಿ ಮಾಡ್ತೀನಿ ಬಿಡು. ಸಾವಿರ ರೂಪಾಯಿ ಡೈಲಿ ಸಾಕು ನನಗೆ. ನನ್ನ ಹತ್ರ ಬೈಕ್ ಇದೆ, ಏನ್ ತಲೆ ಕೆಡ್ಸ್ಕೊಳಂಗೆ ಏನು ಇಲ್ಲ. ರೀಸೆಂಟ್ ಆಗಿ ನನ್ನ ಗಾಡಿನ ಸೇಲ್ ಮಾಡೋಣ ಅಂತ ಚೆಕ್ ಮಾಡಿದೆ ನಾನು ಟೂ ವೀಲರ್ ಬೈಕ್ನ. ಅದ್ರಲ್ಲಿ ಕೇಳಿದ್ದು ಎಷ್ಟು ಗೊತ್ತಾ, ಎಂಟು ಸಾವಿರ ರೂಪಾಯಿ ಅಷ್ಟೇನೆ. ರೀಸೆಂಟ್ ಆಗಿ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದೆ, ಈ ಬೈಕಿಗೆ ಎಷ್ಟಪ್ಪ ಸಿಗುತ್ತೆ ಅಂತ ಮಾರ್ಬಿಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ ಸೇಲ್ ಮಾಡೋಣ ಅಂತ. ಬಟ್ ಏನ್ ಗೊತ್ತಾ, ಎಷ್ಟು ಕೇಳಿದ್ರು ಗೊತ್ತಾ, ಎಂಟು ಸಾವಿರ ರೂಪಾಯಿ ಕೇಳಿದ್ರು. ಸೊ ಎಂಟು ಸಾವಿರ ಎಲ್ಲಿಗೆ? ಆಮೇಲೆ ಫೈನಲ್ ಆಗಿ ಹೆಚ್ಚು ಕಡಿಮೆ ಮಾತಾಡಿ ಹನ್ನೆರಡು ಸಾವಿರ ರೂಪಾಯಿಗೆ ಬಂದ್ರು. ಹನ್ನೆರಡು ಸಾವಿರ ರೂಪಾಯಿ ಈ ಬೈಕ್ ಮಾರೋ ಬದಲು ಆರಾಮಾಗಿ ಏನಿಲ್ಲ ಅಂದ್ರೆ ಒಂದು ಅರವತ್ತು ಎಪ್ಪತ್ತಷ್ಟು ಮೈಲೇಜ್ ಬರುತ್ತೆ ಒಂದು ಲೀಟ್ರಿಗೆ. ಇದರಲ್ಲೇ ಪೆಟ್ರೋಲ್ ಹಾಕೊಂಡು ಬೈಕ್ ಟ್ಯಾಕ್ಸಿ ಮಾಡ್ಕೊಂಡ್ರು ಕೂಡ ಒಂದು ದಿನಕ್ಕೆ ಸಾವಿರದ ಐನೂರು ರೂಪಾಯಿ ಟಚ್ ಆದ್ರೂ ಕೂಡ ಒಂದು ಸಾವಿರ ರೂಪಾಯಿ ಉಳಿತದೆ ಗುರು. ಅದಕ್ಕಿಂತ ಏನು ಬೇಕು ಹೇಳಿ? ಏನಕ್ಕೆ ಗಾಡಿ ಕೊಡೋಣ ಹೇಳ್ರಿ? ಆರಾಮಾಗಿ ಇದರಲ್ಲೇ ದುಡ್ಕೋಬೋದಲ್ಲ. ಆಟೋ ಕೊಟ್ಬಿಟ್ಟು ನೆಮ್ಮದಿ ಶಿಸ್ತುಬದ್ಧವಾಗಿ ಏನು ಏನು ಟೆನ್ಷನ್ ಏನಿಲ್ಲ ಗುರು. ಆರಾಮಾಗಿ ಒಂದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಎರಡು ಹೆಲ್ಮೆಟ್ ಬೇಕೇ ಇರೋದು ಅಷ್ಟೇ ಅಲ್ವಾ? ಒಂದ್ ವೇಳೆ ಏನಾದ್ರು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಗೆ ಏನಾದ್ರು ಇವರು ಪರ್ಮಿಟ್ ಎಲ್ಲ ಕೊಟ್ರೆ, ಓಕೆ, ಪರ್ಮಿಷನ್ ಕೊಟ್ರೆ ಹಂಡ್ರೆಡ್ ಪರ್ಸೆಂಟಾಗಿ ನಾನು ಬೈಕ್ ಟ್ಯಾಕ್ಸಿನೇ ಮಾಡ್ತೀನಿ. ಏನಕ್ಕೆ ಮೂರು ಲಕ್ಷ ರೂಪಾಯಿ ನಾನು ಬಂಡವಾಳ ಹಾಕ್ಕೊಂಡು ತಲೆ ಕೆಡ್ಸ್ಕೋಬೇಕು ಈ ಆಟೋದಲ್ಲಿ? ನಾನು ದುಡಿಯೋದು ಅಷ್ಟೇನೆ, ಇದರಲ್ಲೇ ಮಾಡ್ಬೋದಲ್ವಾ?
ಸೊ ಕೆಲವರೆಲ್ಲ ಕಮೆಂಟ್ ಮಾಡ್ತಿದ್ರಿ, ಸೊ ನೀವು ಹೇಳೋದೇ ಕರೆಕ್ಟು, ಏನಕ್ಕೆ ಮೂರ್ ಮೂರು ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಮಾಡಬೇಕು, ನಾನು ಕೂಡ ಬೈಕ್ ಟ್ಯಾಕ್ಸಿನೇ ಮಾಡ್ತೀನಿ. ಇವಾಗ ಒಂದು ಸೈಕಲ್ ತಗೊಂತೀನಿ ಅಂತ ಅಂದ್ರು ಕೂಡ ಎಷ್ಟಿದೆ ಗೊತ್ತಾ ರೇಟು? ಎಂಟಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಇದೊಂದು ಸೈಕಲ್ ತಗೊಂಡೆ, ಎಷ್ಟಿರ್ಬೋದು ಹೇಳ್ರಿ? ಎಂಟು ಸಾವಿರ ರೂಪಾಯಿ, ಎಂಟೂವರೆ ಸಾವಿರ ರೂಪಾಯಿ ಕೊಟ್ಟು ನಾನು ಆನ್ಲೈನ್ ಸೇಲಲ್ಲಿ ತಗೊಂಡಿದ್ದು ಈ ಸೈಕಲ್ಗೆ. ಸೊ ಈ ನನ್ನ ಬೈಕ್ಗೆ ಸೆಕೆಂಡ್ ಹ್ಯಾಂಡಲ್ಲಿ ಸೇಲ್ ಮಾಡಕ್ ಹೋದ್ರೆ ಎಷ್ಟಕ್ಕೆ ಕೇಳ್ತಾರೆ ಹೇಳ್ರಿ? ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ. ಹನ್ನೆರಡು ಸಾವಿರ ರೂಪಾಯಿ ಕೊಡೋ ಬದಲು ಡೈಲಿ ಒಂದೊಂದು ಸಾವಿರ ರೂಪಾಯಿ ದುಡಿಮೆ ಮಾಡ್ಕೊಂಡ್ರೆ ಒಂದ್ ತಿಂಗಳಿಗೆ ಮೂವತ್ತು ದಿವಸಕ್ಕೆ ಎಷ್ಟಾಯ್ತು? ಮೂವತ್ತು ಸಾವಿರ ರೂಪಾಯಿ ಆಯ್ತು. ಬೇಡ, ಐದು ದಿನ ನಾನು ರಜಾ ಹಾಕೊಂತೀನಿ, ಇಪ್ಪತ್ತೈದು ಸಾವಿರ ರೂಪಾಯಿ. ಇವತ್ತು ಮಾರ್ಕೆಟಲ್ಲಿ ಯಾವನ ಹತ್ರ ಕೆಲ್ಸಕ್ಕೆ ಹೋದ್ರೂ ಸಿಗೋದೇ ನನಗೆ ಎಷ್ಟು? ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಅದೇ ಇದೇ ಮಾಡ್ಕೋಬೋದಲ್ವಾ? ಅದ್ರ ಬದಲಾಗಿ ಇದೇ ಮಾಡ್ಕೋಬೋದಲ್ವಾ? ಸ್ವಂತ ಕೆಲಸ ಆರಾಮಾಗಿ ಏನಿಲ್ಲ ಅಂತಂದ್ರು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಕೊ ಬರ್ಬೋದು. ಯಾವ ರೂಲ್ಸು ಅವು ಇವು ಏನು ಫಾಲೋ ಮಾಡಂಗಿಲ್ಲ, ಆರಾಮಾಗೆ ದುಡಿದ್ರೆ ಡೈಲಿ ಏನೋ ಒಂದು ನಾಲ್ಕು ಲೀಟ್ರ್ ಪೆಟ್ರೋಲ್ ಹೋಗ್ಬೋದೇನೋ, ಹೋಗ್ಲಿ, ತೊಂದರೆ ಇಲ್ಲ. ಕೆಟ್ಟ ಕೆಟ್ಟದಾಗೆ ಕಮೆಂಟ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಒಬ್ಬನಿಗೆ ಪ್ರೋತ್ಸಾಹ ಮಾಡಿ, ಏನೋ ತಿಳಿದಿಲ್ವಾ, ಗೊತ್ತಿಲ್ಲ, ತಪ್ಪಾಗಿ ಏನಾದರೂ ಮಾತಾಡಿದ್ರೆ ಹೇಳಿ, ಈ ಥರ ತಪ್ಪು ನಡೆದಿದೆ ಅದು ಅಂತ ಅಂದ್ಬಿಟ್ಟು. ಕೆಟ್ಟ ರೀತಿಯಲ್ಲಿ ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಅದು ನಿಮ್ಮ ಮನಸ್ಥಿತಿನ, ನಿಮ್ಮ ಮೆಂಟಲ್ ಸ್ಥಿತಿನ ತಿಳಿಸ್ಕೊಡುತ್ತೆ. ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ರೆಲ್ಲ ಇದ್ದೀರಾ, ಅಂಥವ್ರಿಗೆಲ್ಲ ಅವ್ರಿಗೆಲ್ಲ ಈ ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಸುಮಾರು ಜನ ಕೇಳ್ತಿದ್ರಲ್ಲ, ಬೈಕ್ ಇಲ್ಲ, ಬೈಕ್ ತಗೋ ನಿನಗೂ ಗೊತ್ತಾಗುತ್ತೆ ಅಂತ. ಸೊ ನನ್ನ ಹತ್ರ ಬೈಕು ಇದೆ, ನನ್ನ ಕಾರು ಇದೆ, ಅದ್ರ ಜೊತೆಗೇನೆ ಈ ಆಟೋನೂ ಇಟ್ಕೊಂಡಿದ್ದೀನಿ. ಬಟ್ ಏನಂದರೆ ಏನು ರೂಲ್ಸ್ ಫಾಲೋ ಮಾಡಬೇಕು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನಗೆ ಧಮಕಿ ಹಾಕ್ತಿದ್ರೆ, ನನ್ನ ನೀವು ನೋಡಿದ್ದೀರ, ನಾನು ಯಾರು ಅಂತ ನಿಮಗೆ ಗೊತ್ತಿದೆ. ಬಟ್ ಏನಂತಂದರೆ ನೀವು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಸರಿನಾ? ಸೊ ನಾನೆಲ್ಲೋ ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲೋ ಗಾಡಿ ಓಡಿಸ್ತಿಲ್ಲ, ಇಲ್ಲ ಮನೆ ಒಳಗೇನೆ ಇಟ್ಕೊಂಡೇನು ರೌಂಡ್ ಹೊಡಿತಾ ಇಲ್ಲ ಗಾಡಿನಲ್ಲಿ. ಇಡೀ ಇದೇ ಬೆಂಗಳೂರಲ್ಲೇನೆ, ಇಡೀ ಬೆಂಗಳೂರೇ ಸುತ್ತಾಡ್ತೀನಿ. ನೋಡೋಣ, ಹುಡುಕ್ಬಿಟ್ಟು ಅದೇನೋ ಮಾಡ್ತೀನಿ. ಸಿಕ್ಕಾಪಟ್ಟೆ ಧಮಕಿಗಳಾಗ್ತಿದ್ರಲ್ಲ, ಅದೇನು ಮಾಡ್ತೀರಾ ಮಾಡ್ರಿ ನೋಡೋಣ, ಸರಿನಾ? ಮುಖಾಮುಖಿ ಸಿಕ್ಕರೆ ಅದು ಬಿಟ್ಬಿಟ್ಟು ಸುಮ್ಮನೆ ಬಂದು ಕಮೆಂಟಲ್ಲಿ ಕೆಟ್ಟ ಕೆಟ್ಟದಾಗ ಧಮಕಿ ಹಾಕೋದು, ಕಮೆಂಟಲ್ಲಿ ಧಮಕಿ ಹಾಕೋದು, ಮೇಲಲ್ಲಿ ಧಮಕಿ ಹಾಕೋದು, ಆಮೇಲೆ ಯಾವುದು ಇನ್ಸ್ಟಾಗ್ರಾಮಲ್ಲಿ ಧಮಕಿ ಹಾಕೋದಲ್ಲ. ಏನಿದೆ ಡೈರೆಕ್ಟಾಗಿ ಬರ್ರಿ, ಮುಂದೆನೆ ಸಿಗೋಣ. ಇಷ್ಟೆಲ್ಲ ಧಮಕಿ ಹಾಕ್ತಿರಲ್ಲ, ಹುಡುಕ್ರಿ. ನನ್ನ ಗಾಡಿ ನಂಬರ್ ಗೊತ್ತಿದೆ, ನನ್ನ ಗಾಡಿ ನಂಬರ್ ತೆಗೆದ್ರೆ ನನ್ನ ಜಾತಕನೇ ತೆಗಿಬೋದು. ಆ ನಾನು ಯಾವುದೋ ಬಾಡಿಗೆ ಮನೆ ಮಾಡ್ಕೊಂಡಿಲ್ಲ, ಸ್ವಂತ ಮನೆದಲ್ಲೇ ಇದ್ದೀನಿ. ಯಾರ್ದೋ ಇವತ್ತು ಈ ಮನೆ ಚೇಂಜ್ ಮಾಡ್ಕೊಂಡು ಇನ್ನೊಂದು ಮನೆಗೆ ಹೋಗ್ಬಿಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಏನಿಲ್ಲ, ಸ್ವಂತ ಮನೆನೇ ಮಾಡಿರೋದು. ಇನ್ನ ಯಾವ ಮನೆ ಬಿಟ್ಟು ಹೋಗೋವಂಥ ಅವಶ್ಯಕತೆ ಇಲ್ಲ, ಇಲ್ಲ ಊರ್ ಬಿಟ್ಟು ಹೋಯ್ತೀನಿ ಅನ್ನೋದೇನಿಲ್ಲ. ಸ್ವಂತ ಮನೆ ಬೆಂಗಳೂರು ಒಳಗೇನೆ ಮಾಡ್ಕೊಂಡಿದ್ದೀನಿ. ಹುಡುಕ್ರಿ ನೋಡೋಣ. ಅದು ಬಿಟ್ಬಿಟ್ರು ಸುಮ್ಮನೆ ಧಮಕಿಗಳಿಗೆ ಹಾಕೊಂಡ್ರೆ ಸೊ ನಿಮ್ಮ ಮನಸ್ಥಿತಿ, ನಿಮ್ಮ ಮೆಂಟಲ್ ಸ್ಥಿತಿ ತೋರಿಸುತ್ತೆ. ಅದು ಬಿಟ್ರೆ ಇನ್ ಯಾವುದೇ ತರ ಯೂಸ್ ಇಲ್ಲ. ನೀವು ದುಡೀರಿ, ಆಟೋ ಅರ್ನಿಂಗ್ಸ್ ಕೂಡ ಹಾಕ್ತೀನಿ, ನೀವು ದುಡೀರಿ, ನೀವು ಗಾಡಿ ತಗೊಳ್ರಿ, ಬೇಡ ಯಾರ್ರಿ ಅಂದಿದ್ದು, ತಗೊಳ್ರಿ. ಸುಮ್ಮನೆ ಬಂದ್ಬಿಟ್ಟು ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋದು, ಏನೇನೋ ತರ ಹೇಳೋದು, ಅದೆಲ್ಲ ಚೆನ್ನಾಗಿರೋದಿಲ್ಲ. ನಿಮ್ಗೆ ಚೆನ್ನಾಗಿ ಅನ್ಸುತ್ತಾ ಹೇಳ್ರಿ? ನೀವು ಆಟೋ ತಗೊಳ್ರಿ, ದುಡೀರಿ, ಯಾರ್ರಿ ಬೇಡ ಅಂತಾರೆ, ತಗೊಳ್ರಿ, ಕಟ್ರಿ, ನೀವೂನು ಪರ್ಮಿಟ್ ಕಟ್ರಿ, ಇನ್ಶೂರೆನ್ಸ್ ಕಟ್ರಿ, ಓಡಿಸ್ರಿ. ಯಾವನ್ ಬಂದು ಕೇಳ್ತಾನೆ? ಯಾರಿಗೂ ಕೇಳೋ ಅಧಿಕಾರ ಇಲ್ಲ. ಯಾಕಂದ್ರೆ ನಾವು ಬಂಡವಾಳ ಹಾಕಿದ್ದೀವಿ, ಲೈಸೆನ್ಸ್ ತಗೊಂತೀವಿ, ಪರ್ಮಿಟ್ ತಗೊಂತೀವಿ, ಅದು ಗೌರ್ಮೆಂಟ್ ಕೊಡುತ್ತೆ. ಮಾಡ್ಕೊಳೋಣ, ದುಡಿಯೋಣ. ಯಾರು ದುಡಿಬೇಡಿ ಅಂತ ಹೇಳಿದ್ದು? ಯಾರು ಬೇಕಾದ್ರೂ ದುಡಿಬೋದು, ಯಾವ್ದ್ರಲ್ಲೂ ರಿಸ್ಟ್ರಿಕ್ಷನ್ ಇಲ್ಲ. ಗೌರ್ಮೆಂಟ್ ಏನು ರಿಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕಾದ್ರೂ ದುಡಿಬೋದು. ಬಂಡವಾಳ ಹಾಕೊಂಡ್ ಮಾಡ್ರಿ, ಯಾರು ಬೇಡ ಅಂದಿದ್ದು? ಗೌರ್ಮೆಂಟೇ ಕೊಡುತ್ತೆ ಪರ್ಮಿಟ್. ಪರ್ಮಿಟ್ ಇದ್ದಾಗ ಪರ್ಮಿಟ್ ಹಾಕಿಸ್ಕೊಂಡು ಗಾಡಿ ತಗೊಂಡು ಓಡಿಸ್ರಿ, ಬೇಡ ಅಂದವ್ರು ಯಾರು? ಯಾರು ನಿಲ್ಸಿದಾರೆ? ನಾನ್ ನಾಲ್ಕು ಜನಕ್ಕೆ ಸಹಾಯ ಆಗ್ಲಿ, ಒಳ್ಳೇದಾಗ್ಲಿ ಅನ್ನೋ ರೀಸನ್ಗೋಸ್ಕರನೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಲೆಕ್ಕಾಚಾರ. ಅದನ್ನೇ ನೀವು ಮಿಸ್ಯೂಸ್ ಮಾಡ್ಕೊಂಡು ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಯಾರಿಗೆ ಚೆನ್ನಾಗ್ ಅನ್ಸುತ್ತೆ ಹೇಳ್ರಿ? ಏನ್ ನನಗೆ ಮಾತಾಡಕ್ ಬರೋದಿಲ್ವಾ? ಯಾರು ಬೇಕಾದ್ರೂ ಗಾಡಿ ಹಾಕೊಂಡು ದುಡಿಬೋದು, ಆಟೋ ರಿಕ್ಷಾನ ಇಲ್ಲ ಕ್ಯಾಬ್ನ ಎಲ್ಲೋ ಬೋರ್ಡಲ್ಲಿ ಮಾಡ್ರಿ. ಯಾರು ಬೇಡ ಅಂದವರು? ಯಾರು ತಡೆದಿದ್ದಾರೆ? ಯಾರು ತಡಿಯಕ್ ಬರಲ್ಲ. ಏನ್ ಗೊತ್ತಾ, ಮೇನ್ ರೂಲ್ ಏನಿದೆ ಫಾಲೋ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡ್ರೆ ಯಾವನು ಬಂದು ಕೇಳಲ್ಲ. ನೀವು ಅಷ್ಟೇನೆ, ಏನ್ ರೂಲ್ಸ್ ಇದೆ ಅದನ್ನ ಫಾಲೋ ಮಾಡ್ಕೊಂಡು ಡ್ಯೂಟಿ ಮಾಡಿದ್ರೆ ಯಾವನ್ ಬಂದು ಕೇಳೋದಿಲ್ಲ. ಇವಾಗ ಬಂದು ಕೆಲವೊಂದು ಸಂಘಟನೆಗಳಲ್ಲಿ ಕೂಡ ಏನೇನೋ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಸ್ಟಾಪ್ ಮಾಡಿಲ್ಲ ಅಂದ್ರೆ ಏನ್ ಮಾಡೋಣ, ಯಾವ ತರ ಮಾಡೋಣ, ಯಾವ ತರ ಪ್ರಾಬ್ಲಮ್ ಮಾಡೋಣ ಅನ್ನೋದೆಲ್ಲ ಇದೆ, ಸರಿನಾ? ಅದೆಲ್ಲ ಬಂದು ನಾನು ಹಿಂಗೆ ಓಪನ್ ಆಗಿ ಹೇಳಕ್ ಆಗಲ್ಲ, ಇಂಥದ್ದು ಇಂಥದ್ದು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆದಾಗ ಅನ್ಭೋಗ್ಸರಿ, ಬೇಡ ಅಂದವ್ರು ಯಾರು? ಅಷ್ಟು ಏನು ಇನ್ಫಾರ್ಮೇಶನ್ ಕೊಡ್ಬೇಕು ನಾವು ಕೊಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಎಲ್ಲ ಪ್ರತಿ ಒಂದು ವಿಷಯನೂ ಹಿಂಗೆ ಹಂಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವೊಂದು ಅದಕ್ಕೆ ಆದ ನಿಯಮಗಳಿದಾವೆ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಈಚೆಗೆ ನೀವು ಕೆಲವೊಂದು ಸಂಘಟನೆನಲ್ಲೆಲ್ಲ ನೀವು ಕೇಳ, ನೀವು ರೆಗ್ಯುಲರ್ ನಿಮ್ಗೆ ಗೊತ್ತಿರುತ್ತೆ, ಫೇಸ್ಬುಕ್ ಆಗ್ಲಿ ಯೂಟ್ಯೂಬ್ ಅಲ್ಲಿ ಆಗ್ಲಿ ನಿಮ್ಗೆ ಬಂದಿರುತ್ತೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮನ್ನ ಬಂದು ಕೇಳ್ಬೇಡ್ರಿ ಅಂತ. ಸೊ ಅದ್ರದ್ದು ಏನ್ ಅರ್ಥ ಅಂತ ಒಂದು ಹಿಂಟ್ ಕೊಟ್ಟಿದ್ದೀನಿ, ಅದ್ರದ್ದು ಏನ್ ಅರ್ಥ ಅಂತ ಅಂದ್ಬಿಟ್ಟು ನೀವು ತಿಳ್ಕೊಳ್ಳಿ, ಸರಿನಾ? ಕಂಪ್ನಿಗೆ ಹೋಗಿ ಕೇಳಿ ಅಂತ ಕೇಳ್ತಾರೆ ಕೆಲವೊಬ್ರೆಲ್ಲ. ಕಂಪ್ನಿಗೆ ಹೋಗಿ ಕೇಳೋದಿಲ್ಲ ರೀ ಯಾರು. ಒಂದು ಮರ ಕಡಿಬೇಕು ಅಂತಂದ್ರೆ ಅದರ ರಂಬೆ ಕೊಂಬೆನ ಮುರ್ಕೊಂಬರ್ತಾರೆ, ಕಡ್ಕೊಂಬರ್ತಾರೆ, ಅದಾದ್ಮೇಲೆನೆ ಬುಡಕ್ಕೆ ಕೈ ಹಾಕೋದು. ಸೊ ನೋಡ್ರಿ, ನಿಮ್ಗೆ ಏನ್ ಸರಿ ಅನ್ಸುತ್ತೆ ಮಾಡಿ, ಸರಿನಾ? ಯಾರ ಜೊತೆಗೂ ಚಾಲೆಂಜ್ ಇಲ್ಲ, ಯಾರ ಜೊತೆಗೂ ವಾದ ಇಲ್ಲ. ಜಸ್ಟ್ ತಿಳಿಸ್ಬೇಕಾಯ್ತು, ತಿಳಿಸಿದ್ದೀನಿ. ಕೆಲವೊಂದು ಕಮೆಂಟ್ಗೆಲ್ಲ ರೀಪ್ಲೈ ಕೊಡಬೇಕಾಯ್ತು, ಕೊಟ್ಟಿದ್ದೀನಿ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.